ದಾಂಡೇಲಿಯ ಬಂಗೂರನಗರದ ಡಿಲೆಕ್ಸ್ ಮೈದಾನದಲ್ಲಿ ರಾಮಲೀಲೋತ್ಸವ ಕಾರ್ಯಕ್ರಮದ ಮೂರ್ತಿ ತಯಾರಿಕೆಗೆ ಚಾಲನೆ. ದಾಂಡೇಲಿಯ ಬಂಗೂರನಗರದ ಡಿಲೆಕ್ಸ್ ಮೈದಾನದಲ್ಲಿ ವಿಜಯದಶಮಿಯ ದಿನದಂದು ನಡೆಯಲಿರುವ ರಾಮಲೀಲೋತ್ಸವ ಕಾರ್ಯಕ್ರಮಕ್ಕೆ ರಾವಣ, ಕುಂಭಕರ್ಣ, ಮೇಘನಾಥನ ಮೂರ್ತಿ ತಯಾರಿಕೆ ಕಾರ್ಯಕ್ಕೆ ಈಗಾಗಲೇ ಚಾಲನೆಯನ್ನು ನೀಡಲಾಗಿದೆ. ಕಳೆದ ಮೂವತ್ನಾಲ್ಕು ವರ್ಷಗಳಿಂದ ರಾಮಲೀಲೋತ್ಸವ ಕಾರ್ಯಕ್ರಮಕ್ಕೆ ಮೂರ್ತಿಯನ್ನು ತಯಾರಿಸಿಕೊಡುವ ಕಲಾವಿದ ಹಳಿಯಾಳ ತಾಲೂಕಿನ ತೆರಗಾಂವ್ ಗ್ರಾಮದ ಉಮೇಶ್ ಮರಿಯಪ್ಪ ರಾಹುತ್ ಅವರ ನೇತೃತ್ವದ ತಂಡ ಈಗಾಗಲೇ ರಾವಣ, ಕುಂಭಕರ್ಣ ಮತ್ತು ಮೇಘನಾಥನ ಮೂರ್ತಿ ತಯಾರಿಕೆಯ ಕಾರ್ಯಕ್ಕೆ ಚಾಲನೆಯನ್ನು ನೀಡಿದೆ. ರಾಮಲೀಲೋತ್ಸವಕ್ಕೆ ಮೂರ್ತಿ ತಯಾರಿಕೆಗಳ ಕುರಿತಂತೆ ಇಂದು ಶನಿವಾರ ಮಧ್ಯಾಹ್ನ ಮೂರು ಗಂಟೆಗೆ ಡಿಲೆಕ್ಸ್ ಮೈದಾನದಲ್ಲಿ ಕಲಾವಿದ ಉಮೇಶ್ ಮರಿಯಪ್ಪ ರಾಹುತ್ ಅವರು ಮಾಧ್ಯಮಕ್ಕೆ ವಿವರಣೆಯನ್ನು ನೀಡಿದರು. ಎರಡು ಸಾವಿರದ ಇಪ್ಪತ್ನಾಲ್ಕರ ರಾಮಲೀಲೋತ್ಸವ ಕಾರ್ಯಕ್ರಮದ ಸಂಭ್ರಮಕ್ಕೆ ದಿನಗಣನೆ ಆರಂಭವಾಗಿದೆ. ರಾವಣ, ಕುಂಭಕರ್ಣ, ಮೇಘನಾಥನ ಮೂರ್ತಿಯನ್ನು ತಯಾರು ಮಾಡಿಸುವಂತಹ ತಯಾರು ಮಾಡುವಂತಹ ಕೆಲಸದಲ್ಲಿ ನಮ್ಮ ಉಮೇಶ್ ಅವರು ತಮ್ಮನ್ನು ತಾವು ತಮ್ಮ ತಂಡದ ಜೊತೆ ತೊಡಗಿಸಿಕೊಂಡಿದ್ದಾರೆ. ಅವರನ್ನು ಮಾತನಾಡಿಸುವ ಒಂದು ಸಣ್ಣ ಪ್ರಯತ್ನ. ಸಹ ಹೇಗೆ ನಡೀತಾ ಇದೆ?
ವರ್ಷ ಸರ್, ಮೊನ್ನೆ ಒಂದು ವರ್ಷ ಐತಿ ಮಾಡಿ ಕೆಲಸದಿಂದ ನಡೆದೈತ್ರಿ.
ಹಾಂ ಹಾಂ ಹ್ಞೂ ಯಾವಾಗ ಇದು ಮುಗ್- ಮುಗೀತದೆ?
ಇದು ಇವರಿಗೆ ಹನ್ನೆರಡನೇ ತಾರೀಕಿಗೆ ಮಾಡಿಕೊಡ್ಬೇಕು.
ಹನ್ನೆರಡನೇ ಒಳಗೆ. ಜನ ವರ್ಕ್ ಮಾಡಿ?
ಈಗ ನಮ್ಮ ಕಡೆ ಎಂಟು ಜನ ಐತ್ರಿ.
ಎಂಟು ಜನ. ಹ್ಮ್. ಈಗ ಮೊನ್ನೆ ಬಂದವರು ಇದ್ದೀರಾ ಅಥವಾ ಸಂಜೆ ಹೊತ್ತು ಹೋಗ್ತೀರಾ?
ಆ ಎಸ್ಕೋಸ್ಟ್ ಪೇಪರ್ ಮಿಲ್ದವ್ರು ಎಲ್ಲ ಇಲ್ಲಿ ಉಳಿಯಾಕ ಗಿಳಿಯಾಕ ಎಲ್ಲ ವ್ಯವಸ್ಥೆ ಅವರ ಮಾಡ್ತಾರೆ.
ಹಾಂ ಹಾಂ ಹ್ಞೂ ಅದಲ್ಲಿ ಹಾಗೆ
ರೂಮ್ ಗೀಮ್ ಕೊಟ್ಟು. ನಗು ಕೆಲಸ ಮಾಡ್ಬೇಕಾದ್ರೆ ನಗು ಕೆಲಸ ಇಲ್ಲ ಆಗೋದಿಲ್ಲ.
ಸಂಭ್ರಮ ಇದೆ. ಈ ಆ, ಮಾಡುವಂತಹ ಆ, ಸಿದ್ಧ ಸಿದ್ಧಗೊಳಿಸುವಂತಹ ರಾವಣ, ಕುಂಭಕರ್ಣ, ಮೇಘನ ಮೂರ್ತಿಗಳನ್ನು ನೋಡಲಿಕ್ಕೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಅಭಿಮಾನಿಗಳು ಅಭಿಮಾನಿಗಳು ಸಾರ್ವಜನಿಕರು ಮೈದಾನಕ್ಕೆ ಬರ್ತಾರೆ. ಬಹುಶಃ ಇದಕ್ಕಿಂತ ದೊಡ್ಡ ಸಂಭ್ರಮ, ಇದಕ್ಕಿಂತ ದೊಡ್ಡ ಸಂತೋಷ ತರುವ ಕೆಲಸ ಇನ್ನೊಂದಿಲ್ಲ ಹೇಳ್ಬೋದು.
ರಾವಣ ದಹನ ಇಡೀ ಕರ್ನಾಟಕದೊಳಗೆ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ದವ್ರು ಮಾತ್ರ ಆಚರಿಸ್ತಾರೆ ಸರ್ ಇದನ್ನು. ಮತ್ತೆ ಎಲ್ಲಿಯೂ ಆಚರಿಸೋದಿಲ್ಲ ರೀ ಕರ್ನಾಟಕದೊಳಗೆ.
ಹ್ಮ್ ಹ್ಮ್. ಇದಕ್ಕೆಲ್ಲ ನೀವು ಸ ಏನು ಸ್ಥಳೀಯವಾಗಿ ಸಿಗುವಂತಹ ಕಚ್ಚಾ ವಸ್ತುಗಳನ್ನೇ ಬಳಕೆ ಮಾಡಿ ಮೂರ್ತಿಗಳನ್ನು.
ರಾವಣ, ಕುಂಭಕರ್ಣ, ಮೇಘನಾಥ ಈ ಮೂರು ಸ್ಟ್ಯಾಚ್ಯೂದ ರೆಡಿ ಮಾಡ್ಬೇಕಾದ್ರೆ ಇದಕ್ಕೆ ಬೇಕಾಗುವಂಥ ಮಟೀರಿಯಲ್ಸ್ ಬಾಂಬು ಆಗಲಿ, ಕಟ್ಟಿಗೆ ಆಗಲಿ, ಮೆಳಿ ಆಗಲಿ, ತಂತಿ ಆಗಲಿ, ಅರ್ಬಿ ಬಟ್ಟೆ ಆಗಲಿ, ಬಾಂಬು ಮ್ಯಾಟ್ ಕಂಪ್ನಿ ಕೊಡ್ತಾರೆ ಸರ್ ನಮಗೆ.
ಹ್ಮ್ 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 ನಿಮ್ಮ ಮಾತು ಚಂದ, ನಿಮ್ಮ ಕೆಲಸ ಇನ್ನಷ್ಟು ಅಂದ ಚಂದ. ನಿಮ್ಮ ಪ್ರೀತಿಯ ಕಾರ್ಯಕ್ಕೆ ಸಮಸ್ತ ದಾಂಡೇಲಿಗರ ಪರವಾಗಿ ನಿಮಗೆ ಹಾಗೂ ನಿಮ್ಮ ತಂಡಕ್ಕೆ ವಿಶೇಷವಾಗಿ ಅನಂತ ಅನಂತ ವಂದನೆಗಳು. ಈ ಕಾರ್ಯವನ್ನು ನೀವು ನಿಮ್ಮ ಮಕ್ಕಳಿಗೂ ಕೂಡ ತಿಳಿಸಿಕೊಡುವ ಮೂಲಕ ಇದೊಂದು ಪರಂಪರೆಯನ್ನು, ಮೈಸೂರು ಮಹಾರಾಜರ ಕಾಲದಲ್ಲಿ ಇರುವಂತಹ ಏನು ಪರಂಪರೆ ಇದೆಯಲ್ಲ, ಆ ಪರಂಪರೆ ಪರಂಪರೆಯನ್ನು ನೀವು ನಿಮ್ಮ ಕುಟುಂಬ ಮೂಲಕವಾಗಿ ಮುಂದುವರಿಸ್ಕೊಂಡು ಹೋಗಬೇಕು ಎನ್ನುವ ಆಸೆ ಮತ್ತು ಆಗ್ರಹದ ನಿಮ್ಮ ಪ್ರಾಮಾಣಿಕವಾದಂತಹ ಸೇವೆ ಸನ್ ನ್ಯೂಸ್ ಪರವಾಗಿ ಮತ್ತು ನಿಮ್ಮ ಕೋಟಿ ವಂದನೆಗಳು. ಕಾರ್ಯಕ್ರಮಕ್ಕೆ ದಿನಗಣನೆ ಆರಂಭ ಆಗಿದೆ. ನೀವು ಉತ್ಸವವಾಗಿ ಕಾರ್ಯಕ್ರಮದ ಸಲುವಾಗಿ ಬರ್ತಾ ಇದ್ದೀರಿ. ತಮ್ಮ ಹೆಸರು?
ರಾಜು ಅಂತ ಹೇಳಿ.
ರಾಜು ಅಂತೇಳಿ. ಕಾಗದ ಕಾರ್ಖಾನೆಯ ಸ್ಪೋರ್ಟ್ಸ್ ಆ್ಯಂಡ್ ವೆಲ್ಫೇರ್ ವಿಭಾಗದಲ್ಲಿ ಸೇವೆಯನ್ನು ಮಾಡ್ತಾ ಇದ್ದೀರಿ. ಏನು ಹೇಳ್ತೀರಿ ಸರ್?
ಏನಿಲ್ಲ ಸರ್, ವಿಜೃಂಭಣೆ ವಿಜೃಂಭಣೆ ಮಾಡ್ಬೇಕಂತ ನಮ್ದು ಇದನ್ನ.
ಹೌದಲ್ಲ?
ಏನಿಲ್ಲ, ಮಳೆ ಬರಬಾರ್ದು, ಇದನ್ನ ಇದ್ರ ಆನಂದವಾಗಿ ನೋಡ್ತಾರೆ ಎಲ್ಲ ಜನ.
ನನಗೆ ಒಂದು ಭಾಳ ಖುಷಿಯಾಗತ್ತೆ, ದಾಂಡೇಲಿಯ ಕಾಗದ ಕಾರ್ಖಾನೆಯ ಸ್ಪೋರ್ಟ್ಸ್ ಆ್ಯಂಡ್ ವೆಲ್ಫೇರ್ ಕಮಿಟಿಯ ಅಧಿಕಾರಿಗಳಾಗಲಿ ಸಿಬ್ಬಂದಿಗಳಾಗಲಿ ಈ ಕಾರ್ಯಕ್ರಮವನ್ನು ತಮ್ಮ ಮನೆಯ ಹಬ್ಬವನ್ನಾಗಿ ತಮ್ಮ ಬಹಳ ಪ್ರೀತಿ, ಅಭಿಮಾನ, ಗೌರವದಿಂದ ನೀವು ಈ ಕಾರ್ಯಕ್ರಮವನ್ನು ಸಂಯೋಜಿಸ್ತೀರಿ. ಸಮಸ್ತ ದಾಂಡೇಲಿಯ ಜನತೆವಾಗಿ ನಿಮ್ಮ ಸ್ವಚ್ಛ ಮನ ಈ ಕಾರ್ಯಕ್ಕೆ ಅಭಿನಂದನೆ ಸಲ್ಲಿಸ್ತೀವಿ.